Chandravana ನವರಾತ್ರಿ ಉತ್ಸವದಲ್ಲಿ ತಾಯಂದ್ರಿಗೆ ಸಂಭ್ರಮ ಅಂತ ನಾನು ಭಾವಿಸ್ಕೊಳ್ತೀನಿ. ತಾಯಂದ್ರಿಗೆ ಕೊಡೋಕೆ ನಮಗೆ ಸಂಭ್ರಮ ಅಂತ ನಾನು ಭಾವಿಸ್ಕೊಳ್ತೀನಿ. ತಾಯಂದ್ರು ಅಂತಂದ್ರೆ ನಾವು ಯಾವಾಗಲೂ ಏನು ತಿಳ್ಕೊಂಡಿದೀವಿ ಅಂತಂದ್ರೆ, ನಮ್ಮ ಭಾರತ ದೇಶದಲ್ಲಿ ನಾವು ಭಾರತಾಂಬೆನ ಅಂಬಾ ಅಂತ ಕರಿತೀವಿ. ಹಾಗೆ ಒಂದು ಕರು ನೋಡಿ ಅಂಬಾ ಅಂತ ಕರೀತದೆ. ಹಾಗೆ ತನ್ನ ತಾಯಿಯನ್ನ ಈ ದೇಶಕ್ಕಾಗಿ ಹೋಲಿಸಿದ್ದೀವಿ. ಹಾಗೆ ಒಂದು ಸಣ್ಣ ಮಗುವನ್ನ, ಹೆಣ್ಣು ಮಗಳನ್ನ ತನ್ನ ತಂದೆ ಬಾರಮ್ಮ ಇಲ್ಲಿ ಅಂತ ಕರೆಯೋ ಸಂಸ್ಕೃತಿ ನನ್ನ ದೇಶದ್ದು. ಹಾಗಾಗಿ ಹೆಣ್ಣಾಗಿ ಹುಟ್ಟಿದ ಮೇಲೆ ನಾವು ನಿಜವಾಗ್ಲೂ ಅವ್ರನ್ನ, ಅವ್ರು ಯಾರು ಸಾಕ್ಷಾತ್ ರಾಮಕೃಷ್ಣ ಪರಮಹಂಸರು ತನ್ನ ಶ್ರೀಮತಿ ಶಾರದಾ ಮಾತೆಯನ್ನ ಶಾರದೆ ದಿನ ಅವರನ್ನೇ ಕೂರಿಸಿ ಪೂಜೆ ಮಾಡಿದ್ರಂತೆ. ಯಾವಾಗ ಹೆಣ್ಣಿಗೆ ಗೌರವಿಸ್ತೀರೋ, ಯಾವಾಗ ಪೂಜಿಸ್ತೀರೋ ಅದು ಕಲ್ಯಾಣ ಆಗ್ತದೆ ಈ ರಾಷ್ಟ್ರ ಅಂತ ಹೇಳಿದಾರೆ ಅವರು ರಾಮಕೃಷ್ಣ ಪರಮಹಂಸರು. ಹಾಗಾಗಿ ನಮ್ಮ ಹೆಣ್ಮಕ್ಳಿಗೆ ಒಂದು ಮಡ್ಲಕ್ಕಿ ಕೊಡುವಂತ ಕಾರ್ಯಕ್ರಮ, 2,500 ಹೆಣ್ಮಕ್ಳಿಗೆ ಸೀರೆ ಮಡ್ಲಕ್ಕಿಯನ್ನ, ಅದರಲ್ಲೂ ಶಾಸ್ತ್ರಬದ್ಧವಾಗಿ ಬಳೆ ಆಗ್ಬೋದು, ಅಕ್ಕಿ ಆಗ್ಬೋದು, ಅರಿಶಿನ ಕುಂಕುಮ ಆಗ್ಬೋದು, ಎಲೆ ಅಡಿಕೆ, ತಾಂಬೂಲ, ದಕ್ಷಿಣೆ ಮತ್ತು ಫಲ ಕೊಡುವಂತ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಬಂದು ಅಣ್ಣ ಇಲ್ದೇ ಇರೋರು, ಅಪ್ಪ ಇಲ್ದೇ ಇರೋರು, ತವ್ರ ಮನೆ ಇದ್ರೂ ಕೊಡದೇ ಇರೋರು ಬಹಳ ಕಣ್ಣೀರ್ ಹಾಕಿದ್ದಾರೆ. ಇಂಥ ಒಂದು ಭಾಗ್ಯ ನಮಗೆ ಸಿಕ್ಕಿದೆ ಅಂತ ಅವರಿಗೆ ರಾಷ್ಟ್ರ ಆಶೀರ್ವಾದವನ್ನ ಕಡೆಯಲ್ಲಿ ಮಾಡಿ ಆರತಿ ಮಾಡಿ ಕಳಿಸುವಂತ ಒಂದು ಕಾರ್ಯಕ್ರಮ. ಹೆಣ್ಮಕ್ಳು ಯಾರು ಇಲ್ಲ ಅಂತ ತಿಳ್ಕೊಬೇಡಿ, ನಿಮ್ಮ ತವರು ಮಠ ಕಾಯ್ತಾ ಇದೆ, ನಿಮ್ಮ ತವರು ಆಶ್ರಮ ಕಾಯ್ತಾ ಇದೆ, ನಿಮ್ಮ ಸೋದರ ನಿಮಗೆ ಬೇಕಾಗಿರೋ ನಾನು ಕಾಯ್ತಾ ಇದ್ದೀನಿ, ನಮ್ಮ ಹೆಣ್ಮಕ್ಳಿಗೆ ನಾನು ಕೊಡ್ಲಿಕ್ಕೆ ಸಿದ್ಧ ಇದ್ದೀನಿ. ತಾವೆಲ್ಲ ಬಂದು ಸ್ವೀಕರಿಸಿ ಈ ಶ್ರೀಮಠದಲ್ಲಿ ತಾವು ನಮ್ಮ ಹೆಣ್ಮಕ್ಳಾಗಿ ಇರಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮ ಆ ದಿನ ಒಂದು ವಿಶೇಷವಾಗಿ ಮಡ್ಲಕ್ಕಿಯನ್ನ ರಾಷ್ಟ್ರಾಶೀರ್ವಾದ ಎಲ್ಲೂ ಮಾಡಲ್ಲ, ಆದರೆ ಶ್ರೀಮಠ ನಿಮಗೆ ಮಾಡ್ತಾ ಇದೆ. ಆರತಿ ಮಾಡಿ, ನಿಮ್ಮ ಮನೆಯಲ್ಲೂ ಆರತಿ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ನಿಮಗೆ ಪ್ರಸಾದ ಮಾಡಿಸಿ ಅವರಿಗೆ ರಾಷ್ಟ್ರ ಮಡ್ಲಕ್ಕಿ ಕೊಟ್ಟು ರಾಷ್ಟ್ರಾಶೀರ್ವಾದ ಮಾಡಿ ಆ ಆರತಿ ಮಾಡಿ ಅರಸಿ ನಿಮ್ಮನ್ನು ಮನೆಗೆ ಕಳಿಸ್ಕೊಡುವಂಥ ಕಾರ್ಯಕ್ರಮ ಇದೆಯಲ್ಲ, ಯಾರೂ ತಪ್ಪಿಸ್ಕೋಬೇಡಿ. ಇಂಥ ಒಂದು ಕಾರ್ಯಕ್ರಮ ಭಾಳ ವಿಶೇಷವಾದದ್ದು. ಯಾರಿಗೆ ಭಾಗ್ಯ ಇರ್ತದೋ ಅದು ಒಂದೊಂದ್ಸಲ ಋಣಾನುಬಂಧ ರೂಪೇಣ ಅಂತ ಹೇಳ್ತಾರಲ್ಲ, ಭಾಗ್ಯ ಇರಬೇಕು. ಯಾಕೆಂದ್ರೆ ದೈವ ಅಮ್ಮನ ಬಾಗಿನ ನೀವು ಅಮ್ಮನ ಮಡ್ಲಕ್ಕಿ ತಗೊಂಡು ಹೋಗ್ತಾ ಇರೋದು. ಮಡ್ಲಕ್ಕಿ ಅಂದ್ರೆ ಅಂಗಡಿಲಿ ಬೇಕಾದ್ರೂ ಸಿಗ್ತದೆ ಕಣ್ರಿ, ಅದಲ್ಲ ಇದು. ಇದು ಅಮ್ಮ ಸಾಕ್ಷಾತ್ ಜಗನ್ಮಾತೆ ಅನುಷ್ಠಾನ ಮಾಡಿ ಅವಳ ಆಶೀರ್ವಾದ ಮುಖಾಂತರ ನಿಮಗೆ ಕೊಡ್ತಾ ಇರೋದು. ಅದನ್ನ ಸ್ವೀಕರಿಸಿ ಧನ್ಯರಾಗಿ, ಶುಭ ಆಗ್ಲಿ ನಿಮ್ಗೆ.
ಇದು ರೈಟ್ ನ್ಯೂಸ್.